ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಪಾವ್ ಭಾಜಿ ಮಸಾಲ ಮನೆಯಲ್ಲಿ ಯಾವ ಥರ ಮನೆಯಲ್ಲಿ ಮಾಡೋದಂತ ನೋಡ್ಕೊಳ್ಳುವ. ಹೊರಗಡೆ ಸಿಗುವಂಥ ರುಚಿಯಲ್ಲೇ ಮನೆಯಲ್ಲೇ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಒಂದು ಕಪ್ನಷ್ಟು ಬಟಾಣಿ ನೆನೆಸಿ ಒಂದು 5-6 ಗಂಟೆ ನೆನೆಸಿದ್ದೀನಿ, ಹಾಕಿದ್ದೀನಿ ಕುಕ್ಕರ್ಗೆ. ಎರಡು ಆಲೂಗಡ್ಡೆ ಮೇಲೆ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡದು ಎರಡು ಆಲೂಗಡ್ಡೆ ಹಾಕಿದ್ದೀನಿ. ಬೇಕಾದಷ್ಟು ನೀರು ಸೇರಿಸ್ಕೊಂಡು ಕುದಿಲಿಕ್ಕೆ ಬೇಕಾದಷ್ಟು ಇಷ್ಟು ನೀರು ಸೇರಿಸಿದ್ದೀನಿ, ಒಂದು ಚಂಬಷ್ಟು, ಅರ್ಧ ಲೀಟ್ರಷ್ಟು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಗ್ಯಾಸ್ ಹಚ್ಚಿ ಒಲೆ ಮೇಲೆ. ಕುಕ್ಕರ್ ಮುಚ್ಚಳ ಮುಚ್ಚಿ ನಾಲ್ಕೈದು ಸೀಟಿ ಬಂದರೆ ಸಾಕಾಗ್ತದೆ. ಮೆತ್ತಗೆ ಬೇಯಿಸ್ಕೊಳ್ಬೇಕು. ಒಂದು ನಾಲ್ಕೈದಾರು ಸೀಟಿ ಆದರೆ ಮೆತ್ತಗೆ ಬೇಯ್ತೈತಿ. ಬಟಾಣಿ ಆಲೂಗಡ್ಡೆ ಬೇಯೋಷ್ಟರಲ್ಲಿ ಈ ಕಡೆ ಪಾವ್ ಭಾಜಿ ಮಸಾಲ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳುವ. 3 ಚಮಚ ಧನಿಯಾ, 1 ಚಮಚ ಕಾಳುಮೆಣಸು, 1 ಚಮಚದಷ್ಟು ಚಕ್ಕೆ, ಒಂದು 3 ಏಲಕ್ಕಿ, ಒಂದು ಅರ್ಧ ಚಮಚದಷ್ಟು ಲವಂಗ, 1 ಚಮಚದಷ್ಟು ಮೆಂತೆ, 2 ಚಮಚ ಸೋಪು, 2 ಚಮಚ ಜೀರಿಗೆ ಮತ್ತು ಪಲಾವ್ ಎಲೆ, ಒಂದು ನಾಲ್ಕೈದು ಬ್ಯಾಡಗಿ ಮೆಣಸು. ಇಷ್ಟನ್ನು ತೊಗೊಂಡು ಹುರ್ಕೊಳ್ಳುವ, ಡ್ರೈ ರೋಸ್ಟ್ ಮಾಡ್ಕೊಳ್ಳುವ. ಎಣ್ಣೆ ಹಾಕದೆ ಹಾಗೆ ಮಾಡ್ಕೊಳ್ಳುವ. ತೊಗೊಂಡಿರುವಂಥ ಮಸಾಲೆ ಎಲ್ಲ ಒಟ್ಟಿಗೆ ಸೇರಿಸ್ಕೊಳ್ಳುವ. ಗ್ಯಾಸನ್ನು ಸ್ಲೋವಲ್ಲಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಕೊಳ್ಳುವ. ಅದನ್ನು ನಾಲ್ಕೈದು ಬ್ಯಾಡಗಿ ಮೆಣಸು ಹಾಕ್ತಾಯಿದ್ದೀನಿ, ಕಟ್ ಮಾಡಿ. ಚೆನ್ನಾಗಿ ಸಣ್ಣ ಬೆಂಕಿಯಲ್ಲಿಟ್ಟು ಹದವಾಗಿ ಹುರ್ಕೊಳ್ಳಿ. ಅಷ್ಟೇನು ಕಲರ್ ಬರೋ ತನಕ ಅಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಪಾವ್ ಭಾಜಿ ಮಸಾಲ ಮನೆಯಲ್ಲಿ ಮಾಡ್ಕೊಳ್ಳೋದು ಗಮ್ಮ ಅಂತ ಇರ್ತೈತೆ. ಹೊರಗಡೆ ತರೋ ಬದಲು ಹೀಗೆ ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಮಸಾಲೆ ಎಲ್ಲ ಚೆನ್ನಾಗಿ ಹುರ್ಕೊಂಡಾಯಿತು ನೋಡಿ. ಇಷ್ಟು ರೋಸ್ಟ್ ಆದರೆ ಸಾಕು. ಈ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡುವ. ಕುಕ್ಕರ್ ತಣ್ಣಗಾಗಿದೆ. ಈಗ ಸಿಟಿಯಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳುವ. ಇದನ್ನ ಫೈನ್ ಪೇಸ್ಟಾಗಿ ಮ್ಯಾಶ್ ಮಾಡ್ಕೊಳ್ಳುವ ಎಲ್ಲ ಬಟಾಣಿ ಆಲೂಗಡ್ಡೆ. ಒಂದು 100 ಗ್ರಾಮ್ ಅಷ್ಟು ಪನ್ನೀರ್ ಹಾಕ್ತಾಯಿದೆ. ಬೆಣ್ಣೆ ಒಂದು ದೊಡ್ಡ ತುಂಡಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ, ದೊಡ್ಡ ಪೀಸ್ ತೊಗೊಂಡು ಕಟ್ ಮಾಡಿಕೊಂಡು ಈಗ ಕರಗಲಿಕ್ಕೆ ಇಟ್ಟಿದ್ದೀನಿ. ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳುವ. ಜೀರಿಗೆ ಚಟಪಟ ಅನ್ನುವಾಗ ಈರುಳ್ಳಿ ಕಟ್ ಮಾಡಿಟ್ಟಿನಿ, ಎರಡು ಮೀಡಿಯಮ್ ಸೈಜು ಸಣ್ಣಗೆ, ಅದನ್ನ ಹಾಕ್ಕೊಳ್ಳುವ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೆ ಫ್ರೈ ಮಾಡ್ಕೊಳ್ಳುವ. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ. 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಮನೆಯಲ್ಲೇ ಕುಟ್ಟಿಬಿಟ್ಟು ಪೇಸ್ಟ್ ಮಾಡಿ ಹಾಕ್ತಾಯಿರೋದು, ಅಂದರೆ ಚೆನ್ನಾಗಿರ್ತದೆ ಫ್ಲೇವರು. ಅದು ಸಹ ಹಸಿ ಸ್ಮೆಲ್ಲೆಲ್ಲ ಹೋಗುವವರೆಗೆ ಫ್ರೈ ಮಾಡಿ. ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ದಪ್ಪ ಮೆಣಸು ದೊಣ್ಣದು. ಇದು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿದೆ ಈಗೆಲ್ಲ. ಇದಕ್ಕೆ 2 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಟಂಥ 2 ಟೊಮೆಟೊ. ಇದು ಕೂಡ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು. ಫ್ರೈ ಆಗಿ ಆಯ್ತು ಈಗ ನೋಡಿ, ಆ ಥರ ಎಲ್ಲ ಎಣ್ಣೆ ಬಿಟ್ಕೋಬೇಕು ಫ್ರೈ ಆಗಿ. ಈಗ ಖಾರದ ಪೌಡ್ರ್ ಹಾಕೊಳ್ಳಿ, ಚಿಲ್ಲಿ ಪೌಡ್ರು.
3 ಚಮಚ ಖಾರದ ಪೌಡ್ರ್ ಹಾಕ್ಕೊಂಡಿನಿ. ಖಾರ ಇಲ್ಲ ಅದು, ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳ್ತೀನಿ ರುಚಿಗೆ ತಕ್ಕಷ್ಟು. ಎಲ್ಲ ಎಣ್ಣೆ ಬಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಬರ್ಬೇಕು ಮಸಾಲೆ ಎಲ್ಲ. ಚೆನ್ನಾಗಿ ಬೇದಿದೆ ಈಗ ಫ್ರೈ ಆಗಿ. ಈಗ ಬೇಯಿಸಿಟ್ಕೊಂಡಂಥ ಬಟಾಣಿ ಆಲೂಗಡ್ಡೆ ಸೇರಿಸ್ಕೊಳ್ಳುವ. ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಿ, ಸೇರಿಸ್ಕೊಂಡು ಕುದಿಲಿಕ್ಕೆ ಬಿಡುವ, ಒಂದು ಕುದಿ ಬರಲಿ. ಮಿಕ್ಸ್ ಮಾಡಿ ಆಯಿತು. ಈಗ ಕೊತ್ತಂಬರಿ ಹಾಕ್ಕೊಳ್ತೀನಿ ಕಟ್ ಮಾಡಿದ್ದು. ಬರ್ತಾಯಿದೆ. ಈಗ ಪಾವ್ ಭಾಜಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. 2 ಚಮಚ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿ ಮ್ಯಾಶ್ ಮಾಡ್ಕೊಳ್ಬೇಕು. ಈಗ ಎಲ್ಲ ಏನು ಕಾಣಲ್ದಂಪಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ ಅದನ್ನು. ನೋಡಿ, ಈ ಥರ ಏನು ಕಾಣಿಸ್ಬಾರ್ದು, ಒಂಥರ ಎಲ್ಲ ಗ್ರೇವಿ ಥರ ಬರಬೇಕು ಅದು. ಅದ ಬರಬೇಕಿದು. ಏನಿಲ್ಲ ನೋಡಿ, ಒಂದು ಏನು ಕಾಣ್ತಾ ಇಲ್ಲ. ಈ ಥರ ಮ್ಯಾಶ್ ಮಾಡ್ಕೋಬೇಕು. ಈಗ ಮ್ಯಾಶ್ ಮಾಡ್ಕೊಂಡು ಆಯಿತು. ಉಪ್ಪು ಖಾರ ರುಚಿ ನೋಡ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಫುಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಆ ಕಲರ್ ಬರಬೇಕಂದ್ರೆ ಇದನ್ನ ಹಾಕ್ಕೊಳ್ಳೇಬೇಕು. ಅವರು ಸಹ ಹಾಕೇ ಇರ್ತಾರೆ. ನಾ ವಿಡಿಯೋಕ್ಕೋಸ್ಕರ ಹಾಕಿ ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡೋಕ್ಕೋಸ್ಕರ. ಮನೇಲಿ ಮಾಡೋದಾದರೆ ಹಾಕಬೇಕಂತ ಏನಿಲ್ಲ, ಹೀಗೆ ಮಾಡ್ಕೊಂಡು ಹೀಗೆ ತಿನ್ಬೋದು. ಈ ಹದ ಇದ್ದರೆ ಸಾಕು. ಈಗ ಆಯ್ತಿದು. ಇನ್ನು ಬನ್ನು ಹಂಚಿನಲ್ಲಿ ಹಾಕಿ ರೋಸ್ಟ್ ಮಾಡುವ. ಕುದಿ ಬಂದು ಈ ಥರ ಕುದೀತಾ ಇದೆ. ಈಗ ಸಹ ಗ್ಯಾಸನ್ನು ಆಫ್ ಮಾಡಿಕೊಂಡು ಬನ್ನನ್ನು ರೋಸ್ಟ್ ಮಾಡುವ. ಪಾವ್ ಭಾಜಿ ಮಸಾಲೆ ರೆಡಿ ಆಯಿತು. ಒಂದು ಪೀಸ್ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಎಲ್ಲ ಕರಗಲಿ ಅದು ಬನ್ ರೋಸ್ಟ್ ಮಾಡಲಿಕ್ಕೆ. ಚಮಚದಷ್ಟು ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ. ನೀವು ಅದಕ್ಕೆ ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತದೆ. ನಾ ಅದಕ್ಕೆ ಹಾಕೋದಿಲ್ಲ, ಬನ್ ಮಾತ್ರ ಹಾಕಿ ಫ್ರೈ ಮಾಡುವಾಗ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಪಾವ್ ಭಾಜಿ ಮಸಾಲ ಹಾಕ್ಕೊತಾ ಇದ್ದೀನಿ. ಬನ್ನು ರೋಸ್ಟ್ ಮಾಡುವಾಗ ಅದಕ್ಕೆ ಅಂಟ್ಕೊಂಡ್ರೆ ಚೆನ್ನಾಗಿರ್ತದಂತ. ನೋಡಿ, ಈ ಥರ ಎಲ್ಲ ರೋಸ್ಟ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಹೊಳಸ್ಕೊಂಡು ಹೊಳಸ್ಕೊಂಡು ರೋಸ್ಟ್ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಈ ಥರ ಸುಡ್ತಾ ಇರ್ತದೆ ಕೈಲಿ. ನೀವು ಅಭ್ಯಾಸ ಇಲ್ಲ ಅಂದರೆ ಸ್ಪೂನ್ ತೊಗೊಂಡು ಈ ಥರ ಹೊಳಸಿ ಹಾಕ್ಕೋಬೋದು. ಇಷ್ಟು ಫ್ರೈ ಮಾಡಿಕೊಂಡು ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಈರುಳ್ಳಿ, ಕೊತ್ತಂಬರಿ, ನಿಂಬು ಮತ್ತು ಸೇವ್ ಇಟ್ಟಿದ್ದೀನಿ. ನೋಡಿ ಯಾವ ಥರ ಫ್ರೈ ಮಾಡಿದ್ದೀನಿ. ಈ ಥರ ಫ್ರೈ ಮಾಡಿ ಈ ಥರ ಪಾವ್ ಭಾಜಿ ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡಿ, ಖುಷಿಯಿಂದ ತಿಂತಾರೆ. ಲೈಕ್ ಮಾಡಿ.